Hello friends, welcome back to the channel Nimmi's cooking bee. ಇವತ್ತು ನಾವು ಗ್ರೇ ಹೇರ್ನ ಬ್ಲ್ಯಾಕ್ ಆಗಿ ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ನೋಡೋಣ. ಕೆಲವೊಬ್ಬರಿಗೆ ಕೆಮಿಕಲ್ ಸೆಟ್ ಆಗಲ್ಲ, ಡೈ ಕೂಡ ಸೆಟ್ ಆಗಲ್ಲ, ಅಂಥವ್ರಿಗೆ ಈ ಟಿಪ್ ತುಂಬಾ ಯೂಸ್ ಆಗುತ್ತೆ. ನಮ್ಮ ಮಮ್ಮಿಗೂ ಕೂಡ ಯಾವುದೇ ಕೆಮಿಕಲ್ ಯಾವುದೇ ಡೈ ಸೆಟ್ ಆಗಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಹೆನ್ನ ಮತ್ತು ಇಂಡಿಗೋ ಪೌಡರ್ನ ಯೂಸ್ ಮಾಡಿ ಈ ರೀತಿ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಹೇರ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸೊ ಎಲ್ಲ ಪ್ರಾಸೆಸ್ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಮೊದಲನೇದಾಗಿ ಹೆನ್ನ ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು 1.5 ಕಪ್ ಆಗೋಷ್ಟು ನೀರಲ್ಲಿ 2 ಟೇಬಲ್ ಸ್ಪೂನ್ ಆಗೋಷ್ಟು ಟೀ ಪೌಡರ್, ಹಾಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಕಾಫಿ ಪೌಡರ್, ಒಂದು ಸ್ವಲ್ಪ ಮೆಂತ್ಯ ಕಾಳನ್ನ ಸೇರಿಸಿ ಈ ರೀತಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲೇ ಈ ರೀತಿ ಕುದಿಸ್ಕೋಬೇಕು. ಇವಾಗ ಒಂದು 10 ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಈ ರೀತಿ ಕುದಿಸಿದ್ದೀನಿ. ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಶೋಧಿಸ್ಕೊಂಡು ಇದಕ್ಕೆ ನಿಮಗೆ ಯಾವುದೇ ಒಂದು ಬ್ರ್ಯಾಂಡ್ ಹೆನ್ನ ಯೂಸ್ ಮಾಡ್ಬೋದು. ಇಲ್ಲಿ ನಾನು ನಾಪೂರ್ ಹೆನ್ನಾನ ಯೂಸ್ ಮಾಡ್ತಿದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟು ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಅಯನ್ ಕಡಾಯಿನ ಯೂಸ್ ಮಾಡ್ತಿದ್ದೀನಿ. ನಿಮಗೆ ಅಯನ್ ಕಡಾಯಿ ಇದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ಯಾವುದಾದ್ರೂ ಪ್ಲಾಸ್ಟಿಕ್ ಬೌಲಲ್ಲಿ ಯೂಸ್ ಮಾಡ್ಬೋದು. ಹಾಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಆಮ್ಲ ಪೌಡರ್ನ ಕೂಡ ಸೇರಿಸಿದ್ದೀನಿ. ಸೊ ನಿಮ್ಮ ಹತ್ರ ಇಲ್ಲ ಅಂದರೂ ಕೂಡ ಸ್ಕಿಪ್ ಮಾಡ್ಕೋಬೋದು. ಇವಾಗ ಆಮ್ಲ ಪೌಡರ್ ಎಲ್ಲ ಆನ್ಲೈನ್ ಸ್ಟೋರಲ್ಲೂ ಸಿಗ್ತಿದೆ. ಸಿಕ್ಕಿದ್ರೆ ನೀವು 1 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ಕೊಳ್ಳಿ. ಸೊ ನಾನು ಹೆನ್ನಾನ ಮಿಕ್ಸ್ ಮಾಡಿ ಓವರ್ ನೈಟ್ ಹಾಗೆ ಬಿಟ್ಬಿಟ್ಟಿದ್ದೀನಿ. ಇವಾಗ ಬೆಳಗ್ಗೆ ಹಚ್ತಿದ್ದೀನಿ. ಸೊ ಮೇಲೆಯಿಂದ ಕೆಳಗಡೆ ತನಕ, ಸ್ಕ್ಯಾಲ್ಪಿಂದ ಎಂಡ್ ತನಕನೂ ನೀವು ಸ್ವಲ್ಪ ಪಾರ್ಟಿಷನ್ ತಗೊಂಡು ಫುಲ್ ಹಚ್ಕೊಳ್ಳಿ. ಸೊ ಅಯನ್ ಕಡಾಯಲ್ಲಿ ಇಟ್ಟಿರೋದ್ರಿಂದ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಡಾರ್ಕ್ ಆಗುತ್ತೆ. ಸೊ ಇವಾಗ ಈ ರೀತಿ ಹಚ್ಕೊತಿದ್ದೀನಿ. ಸೊ ಪೂರ್ತಿ ಈ ರೀತಿ ಹಚ್ಕೋಬೇಕು. ಈ ಹೆನ್ನಾನ ಹಾಗೆ ಒಂದು 3 ಗಂಟೆ ಅಷ್ಟು ಹಾಗೆ ಬಿಟ್ಬಿಡಬೇಕು. 3 ಗಂಟೆ ಬಿಟ್ಟಾದ ಮೇಲೆ ನೀವು ಬರೀ ನೀರಲ್ಲಿ ವಾಶ್ ಮಾಡ್ಕೋಬೇಕಾಗತ್ತೆ. ಶಾಂಪು ಏನು ಯೂಸ್ ಮಾಡಬೇಡಿ, ಬರೀ ನೀರಲ್ಲೇ ವಾಶ್ ಮಾಡ್ಕೊಳ್ಳಿ. ಸೊ ನೋಡ್ತಿದ್ರಲ್ಲ, ಕಲರ್ ಈ ರೀತಿ ಬಂದಿದೆ. ಸೊ ನಿಮ್ಗೆ ಇಷ್ಟು ಕಲರ್ ಬಂದರೂ ಕೂಡ ಸಾಕು, ನಮಗೆ ಕಲರ್ ಡಾರ್ಕ್ ಆಗುತ್ತೆ. ಸೊ ನೆಕ್ಸ್ಟ್ ಪ್ರಾಸೆಸ್ ಏನಂತ ನೋಡ್ಕೊಂಡು ಬರೋಣ. ನಾವು ಹೆನ್ನ ಹಚ್ಚಿ ಒಂದು ಸ್ವಲ್ಪ ಕೂದಲೆಲ್ಲ ಡ್ರೈ ಆದಮೇಲೆ ಇವಾಗ ಇಂಡಿಗೋ ಪೌಡರ್ನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ಇಂಡಿಗೋ ಪೌಡರ್ ಎಲ್ಲ ಕಡೆಯೂ ನಿಮಗೆ ಆನ್ಲೈನ್ ಸ್ಟೋರಲ್ಲಿ ಸಿಗುತ್ತೆ. ಸೊ ಇದಕ್ಕೆ ಲ್ಯೂಕ್ ವಾರ್ಮ್ ವಾಟರ್ ಹಾಕ್ಕೋಬೇಕು. ಇಂಡಿಗೋ ಪೌಡರ್ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಸೊ ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಪೇಸ್ಟ್ ಥರ ರೆಡಿ ಮಾಡ್ಕೋಬೇಕು. ಇದೇನು ನೀವು ನೆನೆಸೋ ಅವಶ್ಯಕತೆ ಇಲ್ಲ, ಮಿಕ್ಸ್ ಮಾಡಿ ಇನ್ಸ್ಟೆಂಟಾಗಿ ಹಚ್ಕೋಬೋದು. ಸೊ ನೋಡ್ತಿದ್ದಾರಲ್ಲ, ಪೇಸ್ಟ್ ಈ ರೀತಿ ಸ್ವಲ್ಪ ಗಟ್ಟಿಯಾಗಿರಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀವು ಮಿಕ್ಸ್ ಮಾಡಿದ ತಕ್ಷಣವೇ ಹೇರ್ಗೆ ಅಪ್ಲೈ ಮಾಡಬೇಕು. ಒಂದು ನಿಮಿಷನೂ ನೀವು ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ಸೊ ಇಮಿಡಿಯೇಟಾಗಿ ಹಚ್ಕೋಬೇಕು. ಇವಾಗ ನೋಡ್ತಿದ್ದೀರಲ್ಲ, ಈ ರೀತಿ ಮೇಲೆಯಿಂದ ಕೆಳಗಡೆ ತನಕ ಫುಲ್ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಸೊ ನೀವು ಹೆನ್ನ ಹಚ್ಚಿರೋ ಪ್ಲೇಸಲ್ಲಿ ಈ ರೀತಿ ಅಪ್ಲೈ ಮಾಡೋದ್ರಿಂದ ನಿಮಗೆ ಇಮ್ಮಿಡಿಯೇಟಾಗಿ ರಿಸಲ್ಟ್ ಸಿಗುತ್ತೆ. ಇಲ್ಲಿ ನಮ್ಮ ಮಮ್ಮಿ 45 ಮಿನಿಟ್ಸ್ ಹಾಗೆ ವೆಯ್ಟ್ ಮಾಡಿದ್ರು. ಈಗಲೂ ಕೂಡ ಬರೀ ನೀರಲ್ಲೇ ವಾಶ್ ಮಾಡ್ಕೋಬೇಕು. ನೋಡ್ತಿದ್ರಲ್ಲ, ರಿಸಲ್ಟ್ ನಿಮಗೆ ಗೊತ್ತಾಗ್ತಿದೆ ಎಷ್ಟು ಡಾರ್ಕ್ ಹೇರ್ ಆಗಿದೆ ಅಂತ. ಈ ರೀತಿ ಡ್ರೈ ಆದಮೇಲೆ ನೀವು ಎಣ್ಣೆ ಹಚ್ಕೊಂಡು ನೆಕ್ಸ್ಟ್ ಡೇಗೆ ನೀವು ಸ್ನಾನ ಮಾಡ್ಕೋಬೋದು. ಸೊ ಖಂಡಿತ ನಮ್ಮೆಲ್ಲರಿಗೂ ಒಳ್ಳೆ ರಿಸಲ್ಟ್ ಬರುತ್ತೆ. ನಿಮಗೇನಾದರೂ ಕೆಮಿಕಲ್ ಸೂಟ್ ಆಗ್ತಿಲ್ಲ, ಡೈ ಸೂಟ್ ಆಗ್ತಿಲ್ಲ ಅಂದರೆ ಸೊ ಈ ರೀತಿ ನೀವು ಟ್ರೈ ಮಾಡಿ, 100% ಗ್ಯಾರಂಟಿ. ಈ ರೀತಿ ವೈಟ್ ಕೂದಲಿಂದ ಬ್ಲ್ಯಾಕ್ ಕೂದಲು ನಿಮಗೆ ಬರುತ್ತೆ. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊತಿದ್ದೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.